ಕೊಕ್ಕಡ ಸೌತಡ್ಕ ಎಂಬಲ್ಲಿ ಒಂದು ನಿನ್ನೆ ರಾತ್ರಿ ಎರಡು ಆನೆ ಬಂದಿದೆ ಅಂತೇಳಿ ನಮ್ಮ ಇಲಾಖೆಗೆ ಮಾಹಿತಿ ಬಂತು. ನಾವು ಸಿಬ್ಬಂದಿಯವರೊಂದಿಗೆ ಅದನ್ನು ಪರಿಶೀಲಿ ಪರಿಶೀಲಿಸ್ಲಿಕ್ಕೆ ಅಂತೇಳಿ ಬಂದಿದ್ದೇವೆ. ಅಲ್ಲಿ ಇದು ಒಂದು ಕ್ಯಾಶ್ಯೂ ಪ್ಲ್ಯಾಂಟೇಷನ್ ಇರುವಂಥದ್ದು, ರಿಸರ್ವ್ ಫಾರೆಸ್ಟ್ ಏರಿಯಾ. ಅದರ ಮಧ್ಯದಲ್ಲಿ ರಸ್ತೆ ಸಹ ಕೆಲವು ಖಾಸಗಿ ಸ್ಥಳಕ್ಕೆ ಹೋಗ ಹೋಗ್ತಾ ಹೋಗುವ ರಸ್ತೆ ಇದೆ. ಅದನ್ನು ನಾವು ಅದನ್ನು ಆನೆ ಎಲ್ಲಿದೆ ಸರಿಯಾಗಿ ದೂರದಿಂದ ದೂರದಿಂದ ಅಬ್ಸರ್ವ್ ಮಾಡ್ತಾ ಇರುವಾಗ ಮಾಡ್ತಾಯಿದ್ರು ನಮ್ಮ ಸಿಬ್ಬಂದಿಯವರು. ಅದರ ಮಧ್ಯದಲ್ಲಿ ಒಬ್ಬರು ಬಾಲಕೃಷ್ಣ ಶೆಟ್ಟಿ ಅಂಥೇಳಿ ಅವರು ನಡ್ಕೊಂಡು ಹೋಗ್ತಾ ಇರುವಾಗ ಅಟ್ಯಾಕ್ ಮಾಡಿದೆ. ಅದು ಕೂಡಲೇ ನಾವು ಎಲ್ಲ ಸಿಬ್ಬಂದಿಯವರು ಹೋಗಿ ಇದು ಅದರ ಬಗ್ಗೆ ಸ್ಥಳಕ್ಕೆ ಬಂದು ಪರಿಶೀಲಿಸಿದ್ದೇವೆ. ನಂತರ ಈ ಆನೆಯನ್ನು ಪರಿಶೀಲಿಸಿದಾಗ ಎರಡು ಆನೆ ಇದೆ ಅಂತ ಕಂಡು ಬರ್ತಾ ಇದೆ. ಅದು ಒಂದು ಮಸ್ತ್ ಬಂದು ಹೆಣ್ಣಾನೆ ಒಟ್ಟಿಗೆ ಇದ್ದ ಹಾಗೆ ಕಾಣ ಕಾಣಿಸ್ತಾ ಇದೆ. ಈಗ ಅದು ಸ್ವಲ್ಪ ಡಿಸ್ಟರ್ಬ್ ಆದಾಗಿದೆ. ಆದ್ದರಿಂದ ಈಗ ನಾವು ಓಡಿಸುವ ಕಾರ್ಯ ಸಹ ಈಗ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅದು ಅದನ್ನು ಯಾವ ಥರ ಆ ದಾರಿಯಲ್ಲಿ ಹೋಗ್ತಾ ಇದೆ ಅಂತ ಅಬ್ಸರ್ವ್ ಮಾಡ್ತಾ ಇದ್ದೇವೆ. ಈಗ ಕಾಡಿಗೆ ಓಡಿಸುವಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಮೇಲಾಧಿಕಾರಿಗಳಿಗೂ ಸಹ ಇದರ ಈ ಬಗ್ಗೆ ಈ ಘಟನೆ ಬಗ್ಗೆ ಎಲ್ಲ ತಿಳಿಸಿದ್ದೇವೆ. ಸಂಬಂಧಪಟ್ಟ ಅವರಿಗೆ ಪರಿಹಾರದ ಬಗ್ಗೆ ಸಹ ಮೇಲಾಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ. ಅದನ್ನು ಸಹ ಅವರ ನಿರ್ದೇಶನದಲ್ಲಿ ನಾವು ಮಾಡ್ತಾ ಮಾಡ್ತಾ ನಾವು ನಮ್ಮ ಹಿರಿಯ ಅಧಿಕಾರಿಗಳಿಗೆ ಅದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ. ಅವರು ಏನು ನಿರ್ದೇಶನ ಕೊಡ್ತಾರೆ ಅದರ ಪ್ರಕಾರ ನಾವು ಮಾಡ್ತಾ ಮಾಡ್ತೇವೆ ಖಂಡಿತ.
ಸರ್, ಈಗ ಅಬ್ಸರ್ವೇಷನ್ ಇದ್ದೀರಿ, ಆನೆಗಳು ಈಗ ಅಲ್ಲೇ ಇದಾವ?
ಹಾಂ ಹೌದು, ಅಲ್ಲೇ ಇದ್ದಾವೆ, ಅಲ್ಲೇ ಇದ್ದಾವೆ. ಅದೇ ಸ್ಪಾಟ್ ಈಗ ಸುಮ್ಮನೆ ನಿಂತಿದ್ದಾವೆ ಅವು.
ಈಗ ಏನು ಮಾಡ್ತಾ ಇದ್ದಾವೆ?
ಅಂದರೆ ಸುತ್ತಮುತ್ತ ಈ ಜನವಸತಿ ಪ್ರದೇಶ ಮತ್ತು ಜನಗಳ ಆಚೆ ಈಚೆ ಓಡಾಡ್ತಾ ಇರುವುದು ಅಂದ್ಕೊಂಡು ಅವು ಅಲ್ಲೇ ಸ್ತಬ್ಧವಾಗಿ ನಿಂತಿದ್ದೇವೆ ನಿಂತಿದ್ದಾವೆ.
ಅಬ್ಸರ್ವ್ ಮಾಡಿಲ್ಲ, ಯಾಕೆಂದರೆ ಅದು ಒಂದು ಸಲ ಅಟ್ಯಾಕ್ ಮಾಡಿದ್ಮೇಲೆ ಅದು ಗಾಬರಿಯಲ್ಲಿ ಇರುತ್ತೆ. ಅದು ಸುಮ್ಮನೆ ಒಂದು ಅದು ನನಗೆ ಸಿಟ್ಟು ಬಂತು ಅಂತ ಹೊಡೆಯೋದಿಲ್ಲ, ಏನೋ ಡಿಸ್ಟರ್ಬೆನ್ಸ್ ಆಗಿರುತ್ತೆ ಅಂತೇಳಿ ಹೊಡೆದಿರುತ್ತೆ. ಸೊ ಹಾಗಾಗಿ ಒಂದು ಸಲ ಡ್ಯಾಮೇಜ್ ಆಯಿತು ಅಂದರೆ ಅಲ್ಲಿಂದ ಕಾಲು ಕೀಳೋದಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಸೊ ಅದು ಸ್ವಭಾವತಃ ಅದು ಅದು ಎದುರ್ಕೊಂಡಿರುತ್ತೆ. ಸೊ ಕಾಲು ಕೀಳೋದಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಅದಕ್ಕೆ ನಾವು ಸ್ವಲ್ಪ ಅದನ್ನು ಪುಷ್ ಮಾಡ್ಬೇಕು, ಬಿಟ್ಟರೆ ನಾವು ಇನ್ನೂ ಗಾಬರಿಗೊಳಿಸಿದ್ರೆ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಅವುಗಳ ಪರಿಸ್ಥಿತಿ ಏನಿದೆ ಅಂತ ನೋಡಿಕೊಂಡು ನಾವು ಯಾವ ಥರ ಡ್ರೈವ್ ಮಾಡಬೇಕು, ಹೇಗೆ ಡ್ರೈವ್ ಮಾಡಬೇಕು ಅಂತ ನಾವು ಪರಿಸ್ಥಿತಿಗೆ ಅನುಗುಣವಾಗಿ ತೀರ್ಮಾನ ತಗೋತೀವಿ.
ಓಕೆ.
ಮಾಡಿಕೊಂಡು ಹೇಗೆ ಮಾಡಬೇಕು ಅನ್ನೋದನ್ನು ತೀರ್ಮಾನನ ಇವಾಗಲೇ ತೊಗೋತೀವಿ. ಅಂದರೆ ಅದನ್ನು ವೆಯ್ಟ್ ಮಾಡಿ ಮಾಡಬೇಕಾ ಅಥವಾ ಅದು ಸಿಟ್ಟಲ್ಲಿದೆ, ಹೌದು ಗಾಬರಿಯಲ್ಲಿದೆ, ಅದನ್ನು ಹಾಗೆ ಪುಷ್ ಮಾಡಬೇಕಾ ಅನ್ನೋ ತೀರ್ಮಾನನ ನಾವು ಆ ಕ್ಷಣದಲ್ಲಿ ಮಾತ್ರ ಮಾಡೋದಕ್ಕೆ ಸಾಧ್ಯ. ನಾವು ಈಗ ಪ್ಲ್ಯಾನ್ ಮಾಡಿ ನಾಳೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಲಿಫೆಂಟ್ ಆಪ್ರೇಷನ್ ಆ ಥರ ಆಗೋದಿಲ್ಲ. ಪ್ರ ಆ ಪ್ರೆಸೆಂಟ್ ಸಿಚುವೇಶನ್ ಏನಾಗ್ತಿರುತ್ತೆ ಅದ್ರ ಮೇಲ್ಗಡೆ ನಾವು ಮೂವ್ ಆಗ್ತಾ ಹೋಗ್ಬೇಕಾಗತ್ತೆ. ಮತ್ತು ಗಂಡು ಹೆಣ್ಣು ಜೊತೆಗೆ ಇರೋದ್ರಿಂದ ಅದು ಮೇಲಲ್ಲಿ ಮೇಲೆ ಮಸ್ತಲ್ಲಿ ಇರಬಹುದು ಅನ್ನೋ ಊಹೆಯಲ್ಲಿದೆ. ಸೊ ಹಾಗಾಗಿ ಅದು ಜಾಸ್ತಿ ಸಿಟ್ಟಲ್ಲಿ ಇರುತ್ತೆ, ಜಾಸ್ತಿ ಗಾಬರಿಯಲ್ಲಿ ಕೂಡ ಇರುತ್ತೆ. ಅದನ್ನು ನೋಡಿಕೊಂಡು ತೀರ್ಮಾನ ತಗೋತೀವಿ. ಈಗ ಆಪರೇಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಮಾನಿಟರ್ ಮಾಡ್ತಾ ಇದ್ದಾರೆ. ಮೇಲ್ಗಡೆ ಒಂದು ಟವರಲ್ಲಿ ಕೂತ್ಕೊಂಡು ಮಾನಿಟರ್ ಮಾಡ್ತಾ ಇದ್ದಾರೆ. ಅದರ ಪ್ರತಿಯೊಂದು ಇಂಚ್ ಕೂಡ ಅದು ಮಾನಿಟರ್ ಆಗ್ತಿದೆ, ಯಾವ ಕಡೆ ಮೂವ್ ಆಗ್ತಿದೆ, ಯಾವ ಕಡೆ ತಿರುಗ್ತಾ ಇದೆ, ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಸೊ ಅದ್ರ ಮೇಲ್ಗಡೆ ತೀರ್ಮಾನ ತಗೋತೀವಿ. So operation is on.
ಒಟ್ಟೊಟ್ಟಿಗೆ ಇರತಕ್ಕಂಥ ಜಾಗ ಸಾರ್ವಜನಿಕರು ನಾವು ಇಷ್ಟ ಏನು ರಿಕ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಒಂದು ಸಹಭಾಗಿತ್ವ ಸಹಭಾಗಿತ್ವದಲ್ಲಿ ಹೋಗಬೇಕು ಮತ್ತು ಹೋಗ್ಬೇಕಾದ್ರೆ ಬರಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಓಡಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ. ಯಾರು ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಯಾಕಂದರೆ ಆನೆ ಯಾರಿಗೂ ಸಡನ್ನಾಗಿ ಬಂದು ಅಟ್ಯಾಕ್ ಮಾಡಲ್ಲ. ಅಚಾನಕ್ ಸಿಕ್ಕಾಗ ಈ ಥರದೊಂದು ಅಚಾತುರ್ಯ ಅಚಾತುರ್ಯಗಳು ಆಗ್ತಾ ಇರ್ತವೆ. ರೋಡಲ್ಲೂ ಆಗ್ತವೆ, ಬೇರೆ ಬೇರೆ ಕಡೆ ಆಗ್ತಾ ಇರ್ತವೆ. ಇದೊಂದು ಅಚಾತುರ್ಯ. ಈ ಘಟನೆಗೆ ಕ ಸಂಪೂರ್ಣವಾಗಿ ಅರಣ್ಯ ಇಲಾಖೆ ಒಂದು ಖೇದ ವ್ಯ- ವ್ಯಕ್ತಪಡಿಸ್ತದೆ, ಸಂತಾಪ ವ್ಯಕ್ತಪಡಿಸ್ತದೆ. ಆಗಬಾರ್ದಾಗಿತ್ತು ಆಗಿದೆ. ಬಟ್ ಅದಕ್ಕೆ ಪೂರ್ವಕವಾಗಿರ್ತಕ್ಕಂಥ ಎಲ್ಲ ಕಾಂಪನ್ಸೇಷನ್ ಮತ್ತೊಂದೆಲ್ಲ ವ್ಯವಸ್ಥೆ ಆಗ್ತಾ ಇದೆ. ಮತ್ತು ಆಪರೇಷನ್ ಕೂಡ ಮ- ಮ- ಚಾಲ್ತಿಯಲ್ಲಿದೆ. ಮುಂದೆ ಮ- ಕೆಲವು ಗಂಟೆಗಳ ಗಂಟೆಗಳಲ್ಲಿ ಏನು ಮಾಡ್ಬೋದು ಅಂತ ಸಂಪೂರ್ಣ ಚಿತ್ರಣ ನಮಗೆ ಸಿಗುತ್ತೆ.
ಒಂದನೇದಾಗಿ ಆನೆ ಹಾವಳಿ ಆದ ಸಂದರ್ಭದಲ್ಲಿ ಆ ರೈತರು ಯಾರ್ಯಾರ ಕೃಷಿ ಹಾಳು ಮಾಡ್ತದೆ ಆ, ಅವರೆಲ್ಲ ಅರ್ಜಿ ಇಮಿಡಿಯೇಟಾಗಿ ಅರ್ಜಿ ಕೊಡಲಿಕ್ಕೆ ನಮ್ಮ ಸಿಬ್ಬಂದಿಯವರೇ ಹೋಗಿ ಅವರ ಮನೆಗೆ ಹೋಗಿ ಫೋಟೋ ಎಲ್ಲ ತಗೊಂಡು ಬಂದು ಅವರಿಗೆ ಸಹಕಾರ ಕೊಡ್ತಾ ಇದ್ದೇವೆ. ಇಲಾಖೆಯಿಂದ ಅನುದಾನ ಸಹ ಈಗಾಗಲೇ ಅವರಿಗೆ ಹೆಚ್ಚಿನವರಿಗೆ ಸಿಕ್ಕಿದೆ. ಮತ್ತು ಕೆಲವು ಕಡೆಗೆ ಜನವಸತಿ ಪ್ರದೇಶಕ್ಕೆ ಮತ್ತು ಕಾಡ ಮಧ್ಯದಲ್ಲಿ ಜಾಗ ಇರುವಂಥ ಪ್ಲೇಸಲ್ಲಿ ಆನೆ ಕಂದಕಗಳನ್ನು ಹಿಂದೆ ಮಾಡಿದ್ದೇವೆ. ಮತ್ತು ಸೋಲಾರ್ ಡಬಲ್ ಫೆನ್ಸಿಂಗ್ ಬೇಲಿ ಮತ್ತು ಆ, ಇದು ಸ್ಪೆಷಲ್ ಸ್ಟ್ರಕ್ಚರ್ಗಳನ್ನು ಸಹ ನಮ್ಮ ಈ ಉಪ್ಪಿನಂಗಡಿ ವಲಯದಲ್ಲಿ ಮಾಡಿದ್ದೇವೆ, ಹೆಚ್ಚಿನ ಕಡೆಯಲ್ಲಿ ಮಾಡಿದ್ದೇವೆ. ಅಲ್ಲಿ ಇಫೆಕ್ಟ್ ಆಗಿದೆ ಕೂಡ.